ನಮೋಸ್ತುತೆ. ಪ್ರೀತಿಯಿಂದ ಗಣ್ಯರೆಲ್ಲರೂ ಸೇರಿ ಬೆಳಗಿಸಿದಂಥ ಈ ದೀಪ ನಮ್ಮ ಜೀವನದಲ್ಲಿರುವಂಥ ಕತ್ತಲೆನೆಲ್ಲ ದೂರ ಮಾಡಲಿ, ದೇಹದಲ್ಲಿರುವಂಥ ಎಲ್ಲ ಕತ್ತಲನ್ನು ನಾಶ ಮಾಡಲಿ, ಸುಜ್ಞಾನವನ್ನ, ಬೆಳಕನ್ನ, ಸಮೃದ್ಧಿಯನ್ನ ಕೊಡ್ಲಿ ಅಂತ ವಿನಂತಿಸ್ಕೋತಾ.
ನವೀನ್, ಹೀರೋಯಿನ್ ಕರೆದ್ಬಿಟ್ರೆ ಗ್ರೂಪ್.
ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಬಹುಶಃ ನಾವೆಲ್ಲ ಕುಳಿತಿದ್ರೆ, ನಾವೆಲ್ಲ ಸಣ್ಣ ಮಕ್ಕಳಾಗಿದ್ದಾಗ ಇನ್ನೂ ಹಳ್ಳಿ ಇತ್ತು ಬೆಂಗಳೂರಲ್ಲಿ. ಅಲ್ಲಿ ನಾವು ಆಡಿದಂಥ ಆಟಗಳು, ಅಲ್ಲಿ ಬೆಳೆದಂಥ ರೀತಿ ಎಲ್ಲವನ್ನು ಕೂಡ ಅತ್ಯಂತ ಸಮರ್ಪಕವಾಗಿ ಜನರಿಗೆ, ಈಗಿರ್ತಕ್ಕಂಥ ಒಂದು ಜನ್ರೇಷನ್ಗೆ ಮುಟ್ಸ್ತಕ್ಕಂಥ ಪ್ರಯತ್ನ ನವೀನ್ ಮಾಡಿದ್ದಾರೆ. ಅದು ಬಹಳ ಯಶಸ್ವಿ ಆಗುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ದಿವಸಗಳ ಹಿಂದೆ ಚಿಕ್ಕಸ್ವಾಮಿಗಳು ಬಂದಿದ್ದಾಗ ಮೊದಲನೇ ಹಾಡನ್ನ ವಾಟ್ಸಪ್ಪಲ್ಲಿ ನನಗೆ ಕಳಿಸ್ಕೊಟ್ಟಿದ್ರು. ನಮ್ಮ ಮನೆಯವರೆಲ್ಲರೂ ಕೂಡ ಅದನ್ನು ಎಷ್ಟು ಸಾರಿ ಕೇಳಿದೋ ಗೊತ್ತಿಲ್ಲ, ಎಲ್ಲರೂ ಕೂಡ ಅತ್ಯಂತ ಖುಷಿ ಪಟ್ಟಿರ್ತಕ್ಕಂಥ ಒಂದು ಹಾಡದು. ಎರಡನೇ ಹಾಡು ಏನು ಹೇಳ್ಬೇಕು ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ಎಷ್ಟು ಜನ ಹೆಣ್ಮಕ್ಳಿಗೆ ಅದು ತುಂಬಾ ಓವರ್ ಅಟ್ರಾಕ್ಟ್ ಆಗುತ್ತೋ ಗೊತ್ತಿಲ್ಲ. Because everybody expects, ಕೈ ತೊಳ್ಕೊಂಡೇ ಮುಟ್ಬೇಕು ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿದ್ದೀರಿ ನೀವು. ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಸಾಂಗ್ ಇದು. ಭಾಳ ಹೆಚ್ಚಿನ ಒಂದು ಜನಪ್ರಿಯತೆ ಪಡೆಯೋದ್ರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಏನು 7.5 ಕೋಟಿ ಅಂತ ಹೇಳಿದ್ರಿ, ಬಹುಶಃ ಈ ಸಾಂಗು ಎಲ್ಲ ಹೆಣ್ಮಕ್ಳು ನೋಡೇ ನೋಡ್ತಾರೆ, ಎಲ್ಲರೂ ಯಂಗ್ಸ್ಟರ್ಸ್ ಎಲ್ಲರೂ ಇದನ್ನು ನೋಡೇ ನೋಡ್ತಾರೆ. 10 ಕೋಟಿಯನ್ನು ಮೀರುತ್ತೆ. ಭಾಳ ಒಳ್ಳೇದಾಗಲಿ ಈ ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ಜನರ ಮನಸ್ಸನ್ನು ಮುಟ್ತಕ್ಕಂಥ ಕೆಲಸ ಆಗಲಿ. ನವೀನ್ ಅವರ ಪ್ರಯತ್ನ, ಈಗ ತಾನೇ ಇಂಟ್ರೊಡ್ಯೂಸ್ ಆಗಿರ್ತಕ್ಕಂತಹ ವರ್ಷ ಅಲ್ವಾ, ವರ್ಷ ಅವರ ಒಂದು ಪ್ರಯತ್ನ ಚೆನ್ನಾಗಾಗಲಿ. ಭಾಳ ಒಳ್ಳೆಯ ಒಂದು ಪ್ರಯತ್ನ ಇದು. ಚಿಕ್ಕಸ್ವಾಮಿಗಳು ಯಾವುದಕ್ಕೆ ಕೈ ಹಾಕಿದ್ರು ಕೂಡ ಅದು ಯಾವತ್ತೂ ಫೇಲ್ಯೂರ್ ಆಗೋದೇ ಇಲ್ಲ. ಅದು ನಮಗೆಲ್ಲ ಅವ್ರ ಸ್ನೇಹಿತರಾಗಿದ್ದು ನಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ. ಅವ್ರು ಏನೇ ಒಂದು ಪ್ರಾಜೆಕ್ಟ್ ಕೈ ತೆಗೆದುಕೊಂಡ್ರು ಕೂಡ ಅದು ಅತ್ಯಂತ ಯಶಸ್ವಿಯಾಗಿ ಅದು ಬಂದಿರತಕ್ಕಂಥದ್ದು ನಮಗೆಲ್ಲ ಸಾಕ್ಷಿಭೂತವಾಗಿದೆ. ಇದು ಅಷ್ಟೇ, ಯಾವುದೇ ರೀತಿಯಲ್ಲೂ ಕೂಡ ಯಾರು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕರ್ನಾಟಕದ ಜನತೆಯ ಹೃದಯವನ್ನು ಭಾಳ ಚೆನ್ನಾಗಿ ಇದು ಮುಟ್ಟುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗೆಲ್ಲ ಇದೆ.
ಇಲ್ಲಮ್ಮ, ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ.
ನಾನು 10 ವರ್ಷ ಇದ್ದಾಗೆ ಅವ್ರಿಗೆ ಸ್ಟಾರ್ ಕಟ್ತಾ ಇದ್ದೆ. ಮೈಸೂರು ರಂಜಿತ್ ಥಿಯೇಟರ್, ಲಕ್ಷ್ಮೀ ಥಿಯೇಟರ್ ಹಾಕಿ ನಮ್ಗೆ 20 ಟಿಕೆಟ್ ಕೊಡೋರು.
ಬಟ್ಟಣ್ಣ ರಾಜ್ಕುಮಾರ್ ಅವರಿಗೆ ರಸಿಕರ ರಾಜ ಅಂತಾರೆ ಅಣ್ಣ.
ಅವರೊಬ್ಬರಿಗೆ ಆ ಹೆಸರು ಇರ್ಲಿಕ್ಕೆ ಸಾಧ್ಯ. ಒಂದು ಫಿಲಮ್ಗೆ ಹೋದ್ರೆ ನಾವು ಪರಿವರ್ತನೆಯಾಗಿ ಈಚೆ ಬರ್ತಾ ಇದ್ದು. ಗೊತ್ತಕ್ಕ ಬಂಗಾರದ ಮನುಷ್ಯ ನೋಡಿದಂಥ ಸಂದರ್ಭದಲ್ಲಿ ಅವತ್ತೇ ನಾನು ಒಳ್ಳೆ ಕೃಷಿಕನಾಗಬೇಕು ಅಂತ ತೀರ್ಮಾನ ಮಾಡಿ ತೋಟದ ಕೆಲಸ ಶುರು ಮಾಡಿದಂಥವ್ರು. ಆದರೆ ನಮ್ಮ ರಾಮಮೂರ್ತಿ ಸಾಹೇಬ್ರು ಹೇಳಿದ ಹಾಗೆ ನಮ್ಮ ಬೆನ್ ಚಿಕ್ಕಸ್ವಾಮಿಯವರು ಮಂಡ್ಯದ ಗಂಡು, ಅಂಬರೀಷ್ ಅಣ್ಣ ಬಿಟ್ಟರೆ ಅವರೇ ಸದ್ಯಕ್ಕೆ. ಅವ್ರು ಏನೇ ಮುಟ್ಟುದೆಲ್ಲ ಚಿನ್ನ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲಿ ಇಕ್ಕಟ್ಟು ಸಿಗ್ತಾ ಇದ್ದು ಅನ್ನೋ ಭಾವನೆ ಇತ್ತು ಈ ನಾಡಿನಲ್ಲಿ. ಆದರೆ ನಮ್ಮ ಮಂಡ್ಯದ ಹೊಂಬಾಳೆ ಫಿಲಮ್ಸ್ನವರು ಇವತ್ತು ಎಷ್ಟು ಮಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತು. ಅದೇ ಸಾಲಿನಲ್ಲಿ ರಾಮಮೂರ್ತಿ ಸಾಹೇಬ್ ಹೇಳಿದಾಗೆ ನಮ್ಮ ಚಿಕ್ಕಸ್ವಾಮಣ್ಣ ಮುಟ್ಟದ್ದೆಲ್ಲ ಚಿನ್ನ ಆಗುತ್ತೆ. ಅಮೆರಿಕಾದಲ್ಲೂ ಅವ್ರು ಮುಟ್ಟದ ಚಿನ್ನ, ಇಲ್ಲಿ ಬಂದ್ರು ಗೊತ್ತಕ್ಕ ಅದ್ದೂರಿ ಫಿಲಮ್ ರಿಲೀಸ್ ಆಗ್ಬೇಕಿತ್ತು. ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ಗೆ ಸ್ವಲ್ಪ ಕ್ಲಾಶ್ ಆಯ್ತು. ಅವ್ರು ನ್ಯಾಯ ಕೊಡ್ಸಕ್ ಹೋಗಿ ಅವ್ರು ಸಿಗಾಕೊಂಡ್ರು. ಆದ್ರೆ ಅವರು ಸಿಗಾಕೊಂಡ ಕಾರಣದಿಂದ ಇಡೀ ನಾಡಿನಾದ್ಯಂತ ಅದ್ದೂರಿಯಾಗಿ ಆ ಫಿಲಮ್ ಓಡಿದಂಥದ್ದಿದೆ. ಇವತ್ತು ನವೀನ್ ಸಜ್ಜು ಅವರು ಅದೊಂದು ಮಂಡ್ಯದ ಗಂಡು ಎರಡನೇದು. ಈಗ ಅದು ತುಂಬ ನಮ್ಮ ಚಿಕ್ಕಸಾಮಣ್ಣ ಕಣ್ಣಿಗೆ ಬಿದ್ದ ಮೇಲೆ ಬಹಳ ಎತ್ತರಕ್ಕೆ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ಹಾಡುಗಳನ್ನ, ಫಿಲಮ್ ನೋಡ್ತಾ ಇದ್ರೆ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಜವಾಗ್ಲೂ ಇದು ಈ ನಾಡಿನಲ್ಲಿ ಒಂದು ದೊಡ್ಡ ಚಲನಚಿತ್ರ ಹೊರಹೊಮ್ಮುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಾಭಾವನೆ ಇದೆ. ಇವತ್ತು ಎರಡನೇ ಹಾಡು ರಿಲೀಸ್ ಆಗ್ತಾ ಇದೆ. ಅದೇ ಇದನ್ನು ಮಂಡ್ಯದಲ್ಲಿ ಮಾಡಬೇಕು ದೊಡ್ಡ ಕಾರ್ಯಕ್ರಮ ಅನ್ನೋದಿತ್ತು. ಆದ್ರೂ ಚಿಕ್ಕಸಾಮಣ್ಣ ಇಲ್ಲ, ನಾನು ಇಲ್ಲೇ ಬೆಂಗಳೂರಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಅದರಲ್ಲೂ ನಮ್ಮ ರಾಮಮೂರ್ತಿ ಸ್ವಾಮಿ ಸರ್ ಅವರು ಬಹಳ ಫೇವರೆಟ್. ಅವರು CMR ಯಾವುದೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನಾಗ್ರೇಷನ್ ಆಗ್ಬೇಕಾದ್ರೂ ಅಮೆರಿಕನ್ ಚಿಕ್ಕಸಾಮಣ್ಣ ಬರಬೇಕು. ಚಿಕ್ಕಸಾಮಣ್ಣದ ಯಾವ ಕಾರ್ಯಕ್ರಮ ಆಗ್ಬೇಕಾದ್ರೂ ರಾಮಮೂರ್ತಿ ಸರ್ ಇರಬೇಕು. ಅವ್ರ ಜೊತೆ ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಬಹಳ ಅವರ ಕೈಗುಣನೂ ಅಷ್ಟೇ ಚೆನ್ನಾಗಿದೆ. ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ಸುಗೊಳಿಸ್ಕೊಟ್ಟಿರ್ತಕ್ಕಂಥದ್ದು, ವಿಶೇಷವಾಗಿ ಹೀರೋಯಿನ್ ಅವರನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿರ್ತಕ್ಕಂಥದ್ದು, ಇವ್ರನ್ನು ನಾಡಿನಲ್ಲಿ ಅತ್ಯುತ್ತಮವಾಗಿ ನಟಿಯಾಗಿ ಬೆಳೀಲಿ ಅಂತೇಳಿ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ರಾಮ ಎಲ್ಲಿರ್ಬೇಕು, ಆಂಜನೇಯ ಇರ್ಬೇಕು.
ಸರ್, ಏನ್ ಹೇಳ್ತೀರಾ ಈ ಹಾಡಿನ ಬಗ್ಗೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಹಾಡಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ಮಾಡಿರೋಂಥ ಜಾಗ ಅದನ್ನೆಲ್ಲ ನೆನೆಸ್ಕೊತಾ ಇದ್ರೆ ನಮಗೆ, ನಾನು ಹುಟ್ಟಿ ಬೆಳೆದಂಥದ್ದು ತಲಕಾಡು, ನಮ್ಮ ಸ್ವಂತ ಊರು.
ನಮ್ದೆಲ್ಲ ಕಂಪ್ಲೀಟ್ ಶ್ರೀರಂಗಪಟ್ಟಣ ಬಿಟ್ಟು ಎಲ್ಲೂ ಹೋಗಿಲ್ಲ.
ನಮ್ಮ ತಾಯಿಯವರು ಕೊಳ್ಳೇಗಾಲ.
ಮೇಲ್ಕೋಟೆ, ಶ್ರೀರಂಗಪಟ್ಟಣ.
ಸೊ ಹಾಗಾಗಿ ನನಗೆ ಆ ಸುತ್ತಮುತ್ತಲಿನ ವಾತಾವರಣದ್ದೇ ಎಲ್ಲ ಕಾಣ್ತಾ ಇತ್ತು ನನಗೆ. ನಾನು ಕೂಡ ನಮ್ಮ ತಂದೆ ಒಕ್ಕಣೆ ಮಾಡಿಸಿದ್ದ ದಿನಗಳ ನೆನಪು ಬಂತು ನನಗೆ ಆ ಜಾಗ ಎಲ್ಲ ನೆನಪು ನೋಡಿದಾಗ. ನಾನು ಅಮೆರಿಕಕ್ಕೆ ಹೋಗಿ 28 ವರ್ಷ ಆಯಿತು. 28 ವರ್ಷದಲ್ಲಿ ಹಲವಾರು ಕನ್ನಡ ಸಂಘ ಸಂಸ್ಥೆಗಳಲ್ಲಿ ಕಾರ್ಯ ಕೆಲಸ ಮಾಡಿದ್ದೀನಿ. ಅದರಲ್ಲೂ ಅಕ್ಕ ಮತ್ತು ನಮ್ಮ ಕಾವೇರಿ ಕನ್ನಡ ಸಂಘ ಅಂತ ವಾಷಿಂಗ್ಟನ್ DCನಲ್ಲಿದೆ. ಆ ಒಂದು ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನವೀನ್ ಸಜ್ಜು ಅವರನ್ನ ಕರೆಸಿದ್ದೆ. ನಾನು ಮುಖ್ಯ ಆಫೀಸ್ ಬೇರರ್ ಆಗಿದ್ದಾಗ. ಆ ಸಂದರ್ಭದಲ್ಲಿ ನವೀನ್ ಸಜ್ಜು ಅವರು, ಅವರ ಬಗ್ಗೆ ಬಹಳಷ್ಟು ಸಂಗೀತ ಕಾರ್ಯಕ್ರಮಗಳ ಪರಿಚಯ ನನಗಿತ್ತು. ಆ ಕಾರ್ಯಕ್ರಮಕ್ಕೆ ನಾನು ಚಿಕ್ಕಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಅವರು ಆ ಕಾರ್ಯಕ್ರಮ ನೋಡಿದಾಗ, "ಹೇ, ಯಾರಪ್ಪ ಇದು, ನಮ್ಮ ಹುಡುಗ ಇದ್ದಂಗಿದ್ದಾನೆ, ಇಷ್ಟು ಚೆನ್ನಾಗಿ ಆಡ್ತಾನೆ" ಅಂತ ನಾನು ಕೇಳಿದ್ರು. ಸೊ ಹಾಗೆ ನವೀನ್ ಅವ್ರ ಹತ್ರ ಮಾತಾಡ್ತಾ ಇದ್ದಾಗ, ಯಾವುದು ನಿಮ್ಮ ಮುಂದಿನ ಪ್ರಾಜೆಕ್ಟ್ ಏನು ನವೀನ್ ಅಂತ ಕೇಳಿದಾಗ, ಹೀಗೀಗೆ ಒಂದು ಪಿಕ್ಚರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಸೊ ಅದೇ ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕಸ್ವಾಮಿಯವರು ಅದ್ದೂರಿ ಮೂವಿ ಪ್ರೊಡ್ಯೂಸ್ ಮಾಡಿದ್ದು ನನಗೆ ಗೊತ್ತಿದ್ದರಿಂದ ಅವ್ರ ಮನೆಗೆ ಕರ್ಕೊಂಡು ಹೋಗಿ, ಅವ್ರ ಜೊತೆ ಅವ್ರು ಒಂದಿನ ಊಟಕ್ಕೆ ಕರೆದಾಗ ಅವ್ರನ್ನ ಕರ್ಕೊಂಡೋಗಿ ನವೀನ ಇಂಟ್ರೊಡ್ಯೂಸ್ ಮಾಡಿ, ಅವತ್ತು ಅವ್ರ ಹಾಡುಗಳನ್ನೆಲ್ಲ ಕೇಳಿಸಿ, ಮತ್ತೆ ಆ ಚಿತ್ರದ ಕತೆಗೆ ಒಬ್ಬ ಸ್ವಲ್ಪ ಹೇಳಿದಾಗ, ನಿಮಗೆ ಗೊತ್ತೋ ಗೊತ್ತಿಲ್ವೋ, ಅಮೇರಿಕಕ್ಕೆ ಯಾರೇ, ಇನ್ಕ್ಲೂಡಿಂಗ್ ನಮ್ಮ ಪುಟ್ಟರಾಜಣ್ಣವ್ರು ಇರ್ಬೋದು, ರಾಮಮೂರ್ತಿ ಅವ್ರು ಇರ್ಬೋದು.
ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರುಗಳು, ಆತ್ಮೀಯರು ಹಾಗೂ ಮೀಡಿಯಾದವ್ರಿಗೆ ನನ್ನ ನಮಸ್ಕಾರ. ನಾನು ಈಗಾಗಲೇ ಮೊದಲನೇ ಹಾಡನ್ನು ರಿಲೀಸ್ ಮಾಡಿದಾಗ ಬಂದಿದ್ದೆ. ಆವಾಗಲೂ ಹೇಳಿದ್ದೀನಿ, ನಾನು 40 ವರ್ಷ ಆಗ್ತಾಯಿದೆ ಅಮೆರಿಕಕ್ಕೆ ಹೋಗಿ. ಆದರೂ ಇವತ್ತು ನಾ ಮಂಡ್ಯ ಜಿಲ್ಲೆಯ ಬೆರನಹಳ್ಳಿಯವನೇ ಆಗಿರ್ತೀನಿ. ನನಗೆ ಕನ್ನಡ ಅನ್ನೋದು ಬಿಟ್ಟು ಇಂಗ್ಲೀಷನ್ನು ಕೇವಲ ವ್ಯವಹಾರಕ್ಕೋಸ್ಕರ ಮಾತಾಡ್ತೀನಿ ಹೊರತು ಕನ್ನಡನೇ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮಾತಾಡೋದು. ನನ್ನನ್ನು ಕನ್ನಡ ಅಮೆರಿಕಾದಲ್ಲಿದ್ದಾನೆ ಅಂತ ಯಾರೂ ನಂಬೋದು ಇಲ್ಲ. ಅದೇ ಆಸೆನಲ್ಲಿ ಇವ್ರು ತೋರಿಸಿದಾಗ ನಾನು ಮಂಡ್ಯದಲ್ಲಿ ಅದರಲ್ಲೂ ಅಂಥ ಸುಂದರವಾದ ಆ ಭೂಮಿಯನ್ನು ತೋರಿಸ್ತೀನಿ ಅಂತ ಅವ್ರು ಹೇಳಿದಾಗ ನನಗೆ ಆದಷ್ಟು ಖುಷಿ ಬೇರೆ ಯಾವುದೂ ಅಲ್ಲ. ಅದು ಅಲ್ಲದೆ ಕೋಣಾಣೆ ಒಬ್ಬ ಆ ಹಾಡಿನಲ್ಲಿರ್ತಕ್ಕಂಥ ನೇಮು ದೊಡ್ಡ ತಾಯಿ ನಮ್ಮ ತಾಯಿ, ಅದು ಕೂಡ ಹೀಗೆ ನಮ್ಮನೆಯಲ್ಲಿ 100 ಜನಕ್ಕೆ ಮಾಡ್ತಾ ಇದ್ದ ಮುದ್ದೆ, ಆ ತಿರುಗಿಸ್ತಾ ಇರೋದು, ಆ ಮಡಕೆಯನ್ನ ಇವತ್ತು ನನ್ನ ಕಣ್ಮುಂದೆ ಇದೆ. ಅಷ್ಟು ಜನಕ್ಕೂ ಊಟ ಹಾಕುವಾಗ ಆ ಒಂದು ಮುದ್ದೆನ ಇವತ್ತು 10 ಜನ ಊಟ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ನಾವಂತೂ ಒಂದೇ ಆ ಮುದ್ದೆನ ಊಟ ಮಾಡ್ತೇವೆ. ಈಗ ಮನೆಯಲ್ಲಿ ಮಾಡಿದ್ರು, ಮಧ್ಯಾಹ್ನ ಮನೆಯಲ್ಲಿ ಮುದ್ದೆ ಮಾಡಿದ್ರು, ರಾತ್ರಿ ಕೂಡ ಅದು ಇನ್ನೂ ಒಂದು ಬೇಕು ನನಗೆ. ಅದು ಉಪ್ಸಾರು, ಅದೊಂದು ಹಬ್ಬ. ಉಪ್ಸಾರು ಮುದ್ದೆ ಅನ್ನೋ ದಿವಸ ನನಗೆ ಹಬ್ಬನೇ. ಬೇರೆ ದಿವಸ ಯಾವ ಹಬ್ಬ ಮಾಡಿದ್ರು ನಾನು ಉಟ್ಕೊಳ್ಳಲ್ಲ, ಆ ದಿನವೇ ಹಬ್ಬ. ಈ ಮುದ್ದೆ, ಈ ಹಾಡಿರ್ತಕ್ಕಂಥ ಹಾಡು ಇವತ್ತು ಕರ್ನಾಟಕದಲ್ಲಿ ಭಾಳಷ್ಟು ಜನಕ್ಕೆ ಈ ಮುದ್ದೆ ಸೊಪ್ಪು ಸಾರು ಏನು ಅನ್ನೋದು ಭಾಳಷ್ಟು ಜನಕ್ಕೆ ತಿಳಿದಿದೆ. ನೀವು ಆಗಲೇ ಈಗ ಹಾಡನ್ನು ಕೇಳಿದ್ದೀರಿ. ಆ ಸುಂದರವಾದ ಹೆಣ್ಣು ಮಕ್ಕಳನ್ನ ಸುಂದರವಾಗಿ ವರ್ಣಿಸಿದ್ದಾರೆ ನವೀನ್ ಅವರು.
ಇದನ್ನೆಲ್ಲ ಅದನ್ನ ನಾನು ನಿಮಗೆಲ್ಲ ಹೇಳೋದಷ್ಟೇ, ಇದು ಬಾಯಿ ಮಾತಾಗಬೇಕು ಜನಗಳಿಗೆ. ಈ ಸಿನಿಮಾ ನೋಡೋಕ್ಕೆ ಎಲ್ಲರೂ ಅವರವರ ದೃಷ್ಟಿನಲ್ಲಿ ಅವರು ಹೇಳಿದರೆ ಅದು ಸಕ್ಸಸ್ ಆಗುತ್ತೆ. ನವೀನ್ ಭಾಳ ತುಂಬ ಕಷ್ಟಪಟ್ಟು ಈಗೆಲ್ಲ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ.
Thank you so much. ಹೋಗ್ಬೇಕು, ಒಳ್ಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಸಾಕಷ್ಟು ಜನ ಹೇಳ್ತಾರೆ, "ಏ, ಅಲ್ಲೊಬ್ರು ಒಳ್ಳೆ ಗುರುಗಳವ್ರೆ, ಹೋಗ್ಬಿಟ್ ಬಾ, ಒಳ್ಳೇದಾಯ್ತದೆ. ಅಲ್ಲೊಂದು ಒಳ್ಳೆ ಹೆಣ್ಣು ದೇವ್ರೈತೆ, ಅಲ್ಲೊಂದು ಒಳ್ಳೆ ಗಂಡು ದೇವ್ರೈತೆ, ಹೋಗ್ಬಿಟ್ ಬಾ, ಒಳ್ಳೇದಾಯ್ತದೆ ನಿನಗೆ, ಕೆಲಸಗಳೆಲ್ಲ ಸಕ್ಸಸ್ ಆಗ್ತವೆ" ಅಂತ. ಹಂಗೆ ಅಮೇರಿಕಕ್ಕೆ ಹೋದಾಗ ನನಗೆ ಚಿತ್ರರಂಗದಲ್ಲಿ ಯಾರು ಗಾಡ್ ಫಾದರ್ಸ್ ಇಲ್ಲ. ಅಮೇರಿಕಕ್ಕೆ ಹೋದಾಗ ಮಾದೇಶ್ವರ ಮುಖಾಂತರ ನನಗೆ ಅಣ್ಣ ಪರಿಚಯ ಆದ್ರು. ಏನಿಲ್ಲ, ಅದು ಎಷ್ಟು ಜನ ಸೇರ್ಕೊಂಡ್ ಮಾಡ್ತಿದ್ರು, ಒಂದು 10-12 ಜನ ಸೇರ್ಕೊಂಡು ಎಲ್ಲ 5-5 ಲಕ್ಷ ರೂಪಾಯಿ ಹಾಕೊಂಡು ಮಾಡಕ್ ಶುರು ಮಾಡಿದ್ವಿ. 10-12 ಜನ ತಲೆನೂ 10-12 ತರ ಇರುತ್ತೆ, ಸಿನಿಮಾಗಳು ಹಾಳಾಗ್ಬಿಡ್ತವೆ. ಹಾಡುಗಳು ಕತೆ ಚೆನ್ನಾಗಿ ಮಾಡ್ಕೊಂಡಿದ್ಯಾ, ನೀನ್ ಹೋಗು, ನಾನು ಇದೀನಿ ನಿನ್ ಜೊತೆ ಅಂತ ಒಂಥರ ಮನುಷ್ಯ ರೂಪದಲ್ಲಿ ದೇವ್ರ ತರ ನನ್ಗೊಂದು ಗಾಡ್ ಫಾದರ್ ಆಗಿ ನನಗೆ ಅಣ್ಣನ ಪರಿಚಯ ಮಾಡ್ಕೊಟ್ಟಿದ್ದೀರಾ ಸರ್. ನನಗೆ thanks ಎಲ್ಲ ಹೇಳಿದ್ರೆ ತುಂಬಾ ಕಡಿಮೆ ಆಗುತ್ತೆ.
ಹೆಣ್ದೇವ್ರ ಹೆಸರು ಹೇಳಪ್ಪ.
ಕೀರ್ತಿ ಸ್ವಾಮಿ.
ಹೆಣ್ಣು ದೇವರು ಅಣ್ಣ. ಹೌದು, ಇವತ್ತು ನಮ್ಮ ಅಫಿಷಿಯಲ್ಲು ಈ ಚಿತ್ರದ ನಿರ್ಮಾಪಕರು ಚಿಕ್ಕಸೋಮಣ್ಣ ಅವರ ವೈಫ್ ಹೆಂಡತಿ ಕೀರ್ತಿ ಚಿಕ್ಕಸ್ವಾಮಿ, ವಾಷಿಂಗ್ಟನ್ DC. ಅವರು ಅಮೆರಿಕದಲ್ಲಿ ಇರೋದ್ರಿಂದ ಫಸ್ಟ್ ಸಾಂಗ್ ಲಾಂಚ್ ಬಂದಿದ್ರು. ನಾನೆಲ್ಲ ಲೈವ್ ಇಲ್ಲಿಂದಲೇ ನೋಡ್ತೀನಿ ಅಂದ್ರು. Thanks ಅಕ್ಕ, ನೀವು ಲೈವ್ ನೋಡ್ತಾ ಇದ್ದೀರಾ. ಸಾಂಗ್ ನೋಡಿ ಈಗ ಮಲಗಿರ್ತಾರೆ ಅಣ್ಣ.
ಇಲ್ಲ ಇಲ್ಲ, ಇದ್ದಾರ.
ಎದ್ದು. Thank you so much, thank you. ನೀವೆಲ್ಲ ಬಂದು ನಿಮ್ಮ ಆಶೀರ್ವಾದ ಈ ಹಾಡಿಗೆ ನಮಗೆ ಸಿಕ್ಕಿದ್ದು sir. Thank you so much. ನಿಮ್ಮ ಬ್ಲೆಸ್ಸಿಂಗು, ನಿಮ್ಮ ಮಾತುಗಳು ತುಂಬ. ಒಂದೇ ಒಂದು ಸೆಕೆಂಡ್.
ಒಂದೇ ಒಂದು ಮಾತು ಈ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಅರ್ಥ ಆಗಿದ್ದೇನು ಅಂದ್ರೆ, ಬಂದಂತ ಎಲ್ಲಾ ಗಣ್ಯರು ಹೇಳಿದ್ರು ಚಿಕ್ಕಸ್ವಾಮಿ ಸರ್ ಮುಟ್ಟಿದ್ದೆಲ್ಲ ಚಿನ್ನ ಅಂತ. ಅದಕ್ಕೂ ಮಿಗಿಲಾಗಿ ಅವ್ರ ಹೃದಯ ಚಿನ್ನದಂತಿದೆ. ಬಂಗಾರದಂತ ಹೃದಯದಿಂದ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲವೂ ಚಿನ್ನವೇ ಆಗುತ್ತೆ. lonaveena.
ಆ ಮುಟ್ಟುದೆಲ್ಲ ಚಿನ್ನ ಹೇಗೆ ಅಂದ್ರೆ, ರಾಜಕೀಯವಾಗಿ ನಾನು ಫಸ್ಟ್ ಎಲೆಕ್ಷನ್ ರಮ್ಯ ಮೇಡಮ್ ಸೋತ್ಬಿಟ್ಟಿದ್ದೆ. ಬೇಡ ನಿಲ್ತ್ಕೊಂಡು ತಿರ್ಗಾ ಅಯ್ಯೋ ಹೀರೋಯಿನ್ ನಾನು ಸೋಲ್ಸಕ್ಕಾಗಲ್ಲ ಅಂತ ಕದ್ ಮನೇಲಿ ಕೂತಿದ್ದೆ. ಎದ್ದು.
ಅವ್ರನ್ನ ಕೂಡ ವೇದಿಕೆ ಮೇಲೆ ಕರೆದ್ಬಿಡೋಣ. ಅಲ್ಲ, ಇದು.
ಹಗಲು ರಾತ್ರಿ ಇದ್ರದ್ದೊಂದು ದೊಡ್ಡ ಫೈಟ್ ಮಾಡ್ಕೊಂಡು ಇದೊಂದು ಫೈನಲ್ ಔಟ್ಪುಟ್ ಬರೋದಕ್ಕೆ 2-2.25 ವರ್ಷ ಟೈಮ್ ತಗೊಂಡಿರುತ್ತೆ. ಹಂಗಾಗಿ ನಮ್ಗೆ ಇದೊಂಥರ ಸಂಭ್ರಮ. ಈ ಹಾಡಿನ ವಿಶೇಷತೆ ಏನು ಅಂದ್ರೆ, ರೆಹಮಾನ್ ಸರ್, ಇಳೆಯರಾಜ ಅವರುಗೆ ವರ್ಕ್ ಮಾಡುವಂತಹ ಮ್ಯೂಸಿಷಿಯನ್ಸ್ಗಳು, ಈ ಹಾಡಲ್ಲಿ ಬರುವಂತಹ ವೀಣೆ ಆಗ್ಬೋದು, ಫ್ಲೂಟ್ ಆಗ್ಬೋದು.
ಅಂತ ಗೆಸ್ಟ್ಗಳಿಗೆಲ್ಲ ಹಾರ್ಟಿ welcome. ನಮ್ಮ ಪತ್ರಿಕೋದ್ಯಮದ ಸಹೋದರರಿಗೆ Welcome ಹೇಳ್ತಾ, ಮತ್ತು ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಸೋನಲ್ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಪುಟ್ಟರಾಜಣ್ಣ ಅವರು ಮತ್ತು ರಾಮಮೂರ್ತಿ ಸರ್ ಮತ್ತು ಮಹಾದೇವ್ ಸರ್ ಹಾಗೂ ಇನ್ನಿತರ ಗಣ್ಯರಿಗೆ ನಮಸ್ತೆ ಹೇಳುತ್ತಾ, ಈ ಸಾಂಗ್ ಮೇಜರಾಗಿ ಹೇಳ್ಬೇಕಂದ್ರೆ ನಾನು ಡೈರೆಕ್ಟಾಗಿ ನೋಡೋದಕ್ಕಿಂತ ಕುತ್ಕೊಂಡು ಫ್ಯಾನ್ ಆಗಿ ನೋಡ್ತಾ ಇದ್ದೆ. ನವೀನ್ ಸಜ್ಜು ಫ್ಯಾನ್ ಆಗಿ ನಾನು ಅವನು ಒಂದೊಂದು ಮ್ಯೂಸಿಕ್ಗೆ ನಾನು ತುಂಬ ಫ್ಯಾನ್, ದೊಡ್ಡ ಫ್ಯಾನು ಅವನ್ನ ನಾನು ಏನು ಈ ನಾಟಿ ಸಂಗೀತದಲ್ಲಿ ನಾಟಿ ವೈದ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಜನಗಳ ನಾಡಿ ಮಿಡಿತ ತುಂಬ ಚೆನ್ನಾಗಿ ಗೊತ್ತು ಅವನಿಗೆ. ಯಾವ ಮ್ಯೂಸಿಕ್ಕು ಯಾವ ಜನಕ್ಕೆ ಎಷ್ಟು ರೀಚ್ ಆಗುತ್ತೆ ಅಂತ. ಯಾಕಂದ್ರೆ ಅವ್ರು ಮಾಡಿರೋ ಅಷ್ಟು ಸಾಂಗ್ಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ಗಳಾಗಿದೆ. ಸೊ ಅಲ್ಲಿ ಕುತ್ಕೊಂಡು ನನ್ನ ಸಾಂಗ್ನ ಫ್ಯಾನ್ ಆಗಿ ನೋಡ್ತಾ ಇದ್ದೆ. Thank you Naveen Sajju. ಇನ್ನೂ ಒಳ್ಳೊಳ್ಳೆ ಮ್ಯೂಸಿಕ್ಕು ನಿನ್ನಿಂದ ಬರಲಿ, ಇಂಡಸ್ಟ್ರಿಗೆ ಸೂಪರ್ ಹಿಟ್ ಸಾಂಗ್ಗಳು ಕೊಡಲಿ ಅಂತ ಕೇಳ್ಕೊತೀನಿ. ಆಮೇಲೆ ಈ ಸಾಂಗ್ ಮೇಕಿಂಗು ಮಾಡಬೇಕಾದ್ರೆ ತುಂಬ ಹೆಲ್ಪ್ ಮಾಡಿದ್ದು ನಮಗೆ ನನ್ನ ಡೈರೆಕ್ಷನ್ ಟೀಮು ಮತ್ತು ಪ್ರೊಡಕ್ಷನ್ ಟೀಮು. ನಂದನ್ ಇರ್ಬೋದು, ಪವನ್ ಇರ್ಬೋದು, ಆಮೇಲೆ ಸೂರ್ಯ ಇರ್ಬೋದು, ರಾಘು ಇರ್ಬೋದು, ತುಂಬ ಜನ ಎಫರ್ಟ್ ಹಾಕಿದ್ದಾರೆ. ಅದರಲ್ಲೂ ರಿಷಿ ಸರು, ವಿನಾಯಕು, ಜೇಕಬ್ ಇರ್ಬೋದು. ಇಷ್ಟು ಬ್ಯೂಟಿಫುಲ್ ಆಗಿ ಈ ಸಾಂಗ್ ಮೂಡಿ ಬಂದಿದೆ ಅಂದರೆ ಇಷ್ಟು ಜನದ ಎಫರ್ಟ್ ಇದೆ. ಇನ್ನು ನವೀನ್ದು ಮ್ಯೂಸಿಕ್ ಪಾರ್ಟಲ್ಲಂತೂ ತುಂಬಾ ಎಫರ್ಟ್ ಇದೆ. ಒಂದು 2 ವರ್ಷ 3 ವರ್ಷದಿಂದ ಅವನು ಒಂದೊಂದು ವೀಣೆ ಶಬ್ದನ ಎಷ್ಟು ಕೇಳಬೇಕು ಅಂತ ತುಂಬ ಏನು ಮೈನ್ಯೂಟಲ್ಲಿ ಮೈನ್ಯೂಟ್ ವರ್ಕ್ ಮಾಡಿ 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 ಈ ಹಂತಕ್ಕೆ ನಿಮ್ಗೆ ಇವತ್ತು ರಂಜಿಸಿದ್ದಾನೆ. ಇದೇ ಥರ ಇನ್ನೂ ನೂರಾರು ಸಾಂಗ್ಗಳು ಅವನ ಕಡೆಯಿಂದ ಬರಲಿ, ರಂಜಿಸ್ಲಿ ಅಂತ ಕೇಳ್ಕೊತಾ ಧನ್ಯವಾದಗಳು ಹೇಳ್ತೀನಿ. Thank you.
ಧನ್ಯವಾದ. ಹೋಗ್ತಿರುವಾಗ ಇದೇ ಸಾಂಗ್ ಲೂಪಲ್ಲಿ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹುಡುಗಿರ್ಗೂ ಒಂದು ಫೀಲ್ ಗುಡ್ ಸಾಂಗ್ ಅಂತ ಬೇಕಿತ್ತು, we got it. ಅಂದರೆ we feel so happy, ಸಖತ್ ನಾವೇ ಬ್ಲಶ್ ಆಗ್ತೀವಿ ಅಲ್ವಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಆ್ಯಂಡ್ ಆಲ್ಸೋ ಅವ್ರ ಸಾಂಗ್ಸ್ ಕೇಳ್ಕೊಂಡು, ನವೀನ್ ಅವ್ರ ಸಾಂಗ್ಸ್ ಕೇಳ್ಕೊಂಡು ಬಂದಿದ್ದೀವಿ. ಬಟ್ ನಾನು ಅಲ್ಲೇ ಕೂತ್ಕೊಂಡು ಹೇಳ್ತಿದ್ದೆ, ಅವ್ರ ಆನ್ ಸ್ಕ್ರೀನ್ ಪ್ರೆಸೆನ್ಸ್ ಎಷ್ಟು ಪಾಸಿಟಿವ್ ಆಗಿ ಕಾಣಿಸ್ತಿತ್ತು ಅಂದರೆ, you look very good on screen and ತುಂಬ ಪಾಸಿಟಿವಿಟಿ ಕಾಣಿಸಿದೆ ನವೀನ್ ಅವರೇ. Congratulations, all the best. And ವರ್ಷ ಅವ್ರಿಗೂ ಒನ್ಸ್ ಅಗೇನ್ ಹಾರ್ಟಿಲಿ welcome ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ. ಇಲ್ಲಿಂದ ಒಂದು ಬ್ಯೂಟಿಫುಲ್ ಜರ್ನಿ ಇದೆ, ಅದನ್ನ ಎಂಜಾಯ್ ಮಾಡಿ ಆ್ಯಂಡ್ ಇನ್ನೂ ತುಂಬ ಸಿನಿಮಾಗಳು ಮಾಡಿ. ಆಲ್ಸೋ ಒಂದು ಫಸ್ಟ್ ಸಿನಿಮಾಗೆ ಎಷ್ಟು ಬ್ಯೂಟಿಫುಲ್ ಸಾಂಗ್ ಸಿಕ್ಕಿದೆ, you very lucky.
<laughs> ತುಂಬ it's a very beautiful song. And also to the captain, ನಮ್ಮ ಯಾವುದೇ ಸಿನಿಮಾಗೆ ಪಿಲ್ಲರ್ಸ್ are very important, ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಸರ್. ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೂ ಒಳ್ಳೇದಾಗಲಿ. I think ನೀವಿದ್ರೇ ನಾವು ಆ್ಯಸ್ ಆರ್ಟಿಸ್ಟ್ ಕೆಲಸ ಮಾಡ್ಬೋದು, ನಮ್ಮ ಕೆಲಸ ಸಿಗೋದು. ಸೊ ಇದು ಇಡೀ ತಂಡಕ್ಕೆ all the best and once again congratulations, and the song is amazing. Thank you.
ನಮಸ್ಕಾರ. Thank you everyone for being here. Thank you media, thank you all, and thank you team. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. I really feel so special. ಒಂಥರ ಪ್ರಿನ್ಸಸ್ ಟ್ರೀಟ್ಮೆಂಟು ಇವತ್ತು ನನಗೆ <laughs> ಎಂಟೈರ್ ಟೀಮಿಂದ. This has been my dream. ನನ್ನ ಬಾಲ್ಯದ ಕನಸು ಇದು. ಚಿಕ್ಕ ವಯಸ್ಸಿಂದನೂ ಮಿರರ್ ಮುಂದೆ ಹೋಗೋದು, ಆ್ಯಕ್ಟಿಂಗ್ ಮಾಡೋದು ಎಲ್ಲ ತುಂಬ ಮಾಡ್ತಿದ್ದೆ. ಬಟ್ ಆನ್ ಸ್ಕ್ರೀನ್ ಅಂತ ಬಂದಾಗ definitely I needed a lot of improvisations, and ಇವತ್ತಿಲ್ಲಿ ಇರೋದಕ್ಕೆ ಬಹಳಷ್ಟು ಜನ ಕಾರಣ ಆಗ್ತಾರೆ. My mom, my dad, my entire family, my friends, my well wishers, and of course Naveen. Naveen, thank you so much. ನನ್ನಲ್ಲಿ ಒಂದು ಪೊಟೆನ್ಷಿಯಲ್ ನೋಡಿ you gave me the opportunity ಈ ಸಿನಿಮಾದಲ್ಲಿ. Really really lucky. In fact, I feel honoured. And Pavan sir, you are the coolest. <laughs> No pressure whatsoever. Of course guide ಮಾಡ್ತಿದ್ರು ನನಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ, but no pressure at all. ತುಂಬ ಖುಷಿ ಖುಷಿಯಾಗಿ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿದ್ದೀವಿ. It's been quite a journey with the entire team actually. ಖುಷಿ ಆಗ್ತಾ ಇದೆ. I am overwhelmed. I cannot stop blabbering, but ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಮೂಮೆಂಟ್ಸ್ ಇದೆ, ಮೆಮರೀಸ್ ಇದೆ. ಬಟ್ ಸಾಂಗ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಈ ಸಾಂಗ್ ಆ್ಯಕ್ಚುಲಿ ಹೇಗೆ ಎಷ್ಟು ಬ್ಯೂಟಿಫುಲ್ ಆಗಿ ಸುಂದರವಾಗಿ ಮೂಡಿ ಬಂದಿದೆಯೋ, ಗ್ರೇಸ್ಫುಲ್ ಆಗಿದೆಯೋ, ಅಷ್ಟೇ behind the scenes hard work ಇದೆ. In fact, I want share one moment actually. It's a small sequence. ನಾನು ನವೀನ್ ಗದ್ದೆ ಒಳಗೆ ವಾಕ್ ಮಾಡ್ಕೊಂಡು ಹೋಗಿ ಜಸ್ಟ್ will stand lovey dovey ಆಗಿ ಮಾತಾಡ್ಕೊಂಡು ಸ್ಮೈಲ್ ಮಾಡೋ ನಗಾಡ್ತಿರೋಂಥ ಸೀನ್ ಆಕ್ಚುಲಿ ಸಾಂಗಲ್ಲಿದೆ ಅದು. ಸೊ ಅಲ್ಲಿ ಆಕ್ಷನ್ ಹೇಳಿದ್ರು, we start just 2 minutes ಇದು ಅಷ್ಟೇ, ಅದು ಸೀಕ್ವೆನ್ಸ್ ಅಷ್ಟೇ. ಕಟ್ ಹೇಳಿದ ತಕ್ಷಣ ಆ ಪ್ಲೇಸಿಂದ we had to move because call full ಕೆಂಪಿರ್ವೆ ತುಂಬಿಕೊಂಡು ಫುಲ್ ಊದ್ಕೊಂಡ್ಬಿಟ್ಟಿತ್ತು. So it's just a small example, but lot of hard work behind this song. Actually ಸಾಂಗಿಗೆ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಂಟೈರ್ ಟೀಮ್ ಅಂದರೆ just imagine about the cinema. ತುಂಬ ಚೆನ್ನಾಗಿ ಬಂದಿದೆ cinema. Of course bits and pieces ತೋರಿಸಿರೋದು ನನಗೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಎಲಿಮೆಂಟ್ಸ್ ಇದೆ. ಒಂದು ಲವ್ ಎಲಿಮೆಂಟ್ ಇದೆ, ಇನ್ನಸೆನ್ಸ್ ಇದೆ, ಹ್ಯೂಮರ್ ಇದೆ. You'll enjoy a lot. ಮೊದಲನೇ ಹಾಡು ನಾನು ಇರಲಿಲ್ಲ, ಅದಕ್ಕೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ವೈರಲ್ ಮಾಡಿದ್ದೀರಾ. ಈ ಹಾಡಲ್ಲಿ ನಾನಿದ್ದೀನಿ. ಸೊ ಎಲ್ಲರಿಗೂ ಶೇರ್ ಮಾಡಿ, ಇದನ್ನು ವೈರಲ್ ಮಾಡೋಣ. So it's a competition. <laughs>